ಎಲ್ಲರಿಗೂ ನಮಸ್ಕಾರ, welcome back to my channel. ನಾನಿವತ್ತು soppu sambar ಮಾಡ್ತಾಯಿದ್ದೀನಿ ದಂಟಿನ ಸೊಪ್ಪಿಂದ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ಸೊಪ್ಪನ್ನ ಸೋಸಿ ಚೆನ್ನಾಗಿ ತೊಳ್ಕೊಬೇಕು, ಒಂದು 2ರಿಂದ 3 ಸಾರಿ ತೊಳ್ಕೊಬೇಕು. ನಂತರ ಕೊತ್ತಂಬರಿ soppu, ಹುಣಸೆಹಣ್ಣು, ಒಂದು 5-6 ಮೆಣಸಿನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ಮೆಣಸನ್ನ, ಮತ್ತು ಬೆಳ್ಳುಳ್ಳಿ 2 ಸುಳಿದಿಟ್ಕೊಂಡಿದ್ದೀನಿ, ಒಂದು 5 ಹಸಿರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಮತ್ತು ಕಾಯಿ ತುರಿ ಸ್ವಲ್ಪ ತೊಗೊಂಡಿದ್ದೀನಿ. ಇಷ್ಟೇ ಬೇಕಾಗಿರೋದು ಸಾಂಬಾರು ಮಾಡೋದಕ್ಕೆ. ಈಗ ಒಂದು ಪಾತ್ರೆ ಕಾಯಲಿಕ್ಕೆ ಇಟ್ಕೊಂಡಿದ್ದೀನಿ, ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಕಾದ ನಂತರ ಸಾಸಿವೆ, ಕರಿಬೇವು ಮತ್ತು ಬೆಳ್ಳುಳ್ಳಿ ಒಂದು ಅರ್ಧ ತಗೋತಾ ಇದ್ದೀನಿ. ಬೆಳ್ಳುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಬೆಳ್ಳುಳ್ಳಿ ಫ್ರೈ ಆಗಿದೆ. ಈಗ soppu ಹಾಕ್ಕೊಳ್ಳೋಣ. ಸೊಪ್ಪೆಲ್ಲ ಹಾಕೋಬೇಕು. ಒಂದು ಕಟ್ ತೊಗೊಂಡಿದ್ದೀನಿ ಅಷ್ಟೇ ನಾನು soppu. ನಾನು ಸಾಂಬಾರು ಕಡಿಮೆ ಮಾಡ್ತಾಯಿದ್ದೀನಿ, ಒಂದು 4ರಿಂದ 5 ಜನ ತಿನ್ಬೋದು ಸಾಂಬಾರಿದು. ನೀವು ಜಾಸ್ತಿ ಜನಕ್ಕಾದರೆ ಕ್ವಾಂಟಿಟಿ ಎಲ್ಲ ಜಾಸ್ತಿ ತಗೊಳ್ಳಿ. ಸೊಪ್ಪೆಲ್ಲ ಹಾಕಿ ಮೇಲೆ ಮೆಣಸಿನ್ಕಾಯಿ ಇಕ್ತಾಯಿದ್ದೀನಿ, ಮತ್ತು ಕಲ್ಲುಪ್ಪು ಹಾಕ್ತಾಯಿದ್ದೀನಿ ನಾನು ರುಚಿಗೆ. ಮತ್ತು ಮೆಣಸಿನ ಪುಡಿ ಸ್ವಲ್ಪ ಸೊಪ್ಪಿನ ಮೇಲೆ ಹಾಕ್ತಾಯಿದ್ದೀನಿ, ಇನ್ನೊಂದು ಸ್ವಲ್ಪ ರುಬ್ಬೋದಕ್ಕೆ ಹಾಕೋತೀನಿ. ಮತ್ತು ನೀರು ಹಾಕೋತಾ ಇದ್ದೀನಿ. ಸಾಂಬಾರಿಗೆ ಎಷ್ಟು ಬೇಕೋ ನೋಡ್ಕೊಂಡು soppu ಬೇಯಲಿಕ್ಕೆ ನೀರು ಹಾಕ್ಕೊಳ್ಳಿ. ನೀವು ಸಾಂಬಾರು ಎಷ್ಟು ಬೇಕೋ ಆ ಥರ ನೋಡ್ಕೊಂಡು ಹಾಕೋಬೇಕು ನೀರನ್ನ. ಒಂದು ಪ್ಲೇಟ್ ಮುಚ್ಚಿ ಬೇಯಲಿಕ್ಕೆ ಇಡ್ತಾಯಿದ್ದೀನಿ. soppu ಬೆಂದಿದೆಯಾ ಅಂತ ಒಂದು ಸರಿ ಎರಡು ಸಾರಿ ತೆಗ್ದು ನೋಡ್ತಾ ಇರಬೇಕು. soppu ಬೇಯಲಿಕ್ಕೆ ನೀರು ಇನ್ನೂ ಬೇಕು ಅಂದರೆ ಹಾಕೋಬೋದು, ನೀರೇನಾದರೂ ಖಾಲಿ ಆಗಿದ್ದರೆ. ನೋಡಿ ಬೇಯ್ತಾ ಇದೆ soppu, ನೀರು ಸಾಕಾಗಿದೆ. ನೀವು ಬೇಕು ಅಂದರೆ ಹಾಕ್ಕೊಬೋದು ಕಡಿಮೆ ಆಗಿದ್ದರೆ. ನೋಡಿ soppu ಈ ಮೆತ್ತಗಾಗಿದೆ, ನೋಡಿದ್ರೆ ಗೊತ್ತಾಗ್ತಿದೆ. ಒಂದ್ಸರಿ ನೋಡೋಣ ಬೆಂದಿದೆಯಾ ಅಂತ. ಬೆಂದಿದೆ soppu, ಇಷ್ಟು ಬೆಂದರೆ ಸಾಕಾಗುತ್ತೆ. ಮೆಣಸಿನ್ಕಾಯಿ ಎಲ್ಲ ತೆಗ್ದಿಟ್ಕೋತಾ ಇದ್ದೀನಿ ರುಬ್ಬೋದಕ್ಕೆ, ಮತ್ತು soppu ಕೂಡ ಸ್ವಲ್ಪ ತೆಗ್ದಿಟ್ಕೊಂಡಿದ್ದೀನಿ ಇದು ರುಬ್ಬೋದಕ್ಕೆ. ನಂತರ ಇದು soppu ಬೇರೆ ಮತ್ತು ಸಾಂಬಾರಿಂದು ನೀರು ಬೇರೆ, soppu ಬೆಂದಿರೋ ನೀರು ಬೇರೆ ಮಾಡಿಟ್ಕೋತಾ ಇದ್ದೀನಿ. ಮತ್ತೇನು ಒಗ್ಗರಣೆ ಹಾಕೋದಿಲ್ಲ ಸೊಪ್ಪಿಗೆ, ಇಷ್ಟೇ ಇದು ಸೊಪ್ಪಷ್ಟೇ ರೆಡಿಯಾಗಿದೆ. ಈಗ ರುಬ್ಬೋದಕ್ಕೆ ಕೊತ್ತಂಬರಿ soppu, ಹುಣಸೆಹಣ್ಣು ಮತ್ತು ಬೆಳ್ಳುಳ್ಳಿ, ಮೆಣಸಿನ ಪುಡಿ ಮತ್ತು ಕಾಯಿ ತುರಿ ಯಾವಾಗಲೇ ತೋರಿಸಿದ್ನಲ್ಲ ಇಷ್ಟೇ ರುಬ್ಬೋದು. ಮತ್ತು ಮೆಣಸಿನ್ಕಾಯಿ ಬೇಯಿಸ್ಕೊಂಡಿರೋದು 4, 5 ಬೇಯಿಸ್ಕೊಂಡಿದ್ದೆ ನಾನು, 4 ಹಾಕ್ತಾಯಿದ್ದೀನಿ. ಮತ್ತು soppu ಬೇಯಿಸ್ಕೊಂಡಿರೋ ಅಂಥದ್ದು ಒಂದು ಸ್ವಲ್ಪ, ಇಷ್ಟೂ ರುಬ್ಬಿಟ್ಕೋಬೇಕು.
ರುಬ್ಬಿಟ್ಕೊಂಡಿದ್ದೀನಿ ನೋಡಿ. ಮತ್ತು ಇದು ಸಾಂಬಾರು ಬೇಯಿಸ್ಕೊಂಡಿರೋ ಅಂಥ ನೀರಿದೆಯಲ್ಲ, ಸೊಪ್ಪು ಬೇಯಿಸ್ಕೊಂಡಿರೋ ಅಂಥ ನೀರು, ಇದಕ್ಕೆ ರುಬ್ಕೊಂಡಿರೋ ಅಂಥ ಮಸಾಲೆನೆಲ್ಲ ಹಾಕ್ಕೋಬೇಕು. ಹಾಕ್ಕೊಂಡೆಲ್ಲ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇಷ್ಟೇ ಸಾಂಬಾರು ರೆಡಿಯಾಗಿದೆ. ನಾನೇನು ಬಿಸಿ ಮಾಡೋದಿಲ್ಲ ಇದು. ನೀವು ನಾಳೆಗೆ ಅಂತ ಇಟ್ಕೊಳ್ಳೋದಾದರೆ ಸಾಂಬಾರನ್ನ ಒಂದ್ಸರಿ ಬಿಸಿ ಮಾಡಿ ಇಟ್ಕೊಳ್ಳಿ. ಒಗ್ಗರಣೆ ಕೂಡ ಏನು ಹಾಕೋದಿಲ್ಲ, ಮುಂಚೆನೇ ಹಾಕಿರ್ತೀವಲ್ಲ ಅಷ್ಟೇ. ರೆಡಿಯಾಗಿದೆ. ನಾನು ಮುದ್ದೆ ಜೊತೆ ಸರ್ವ್ ಮಾಡ್ತಿದ್ದೀನಿ. ಕಾಳು ಮುದ್ದೆ ಸಾಂಬಾರು ಜೊತೆ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು. ಮೆಣಸಿನ್ಕಾಯಿ ನೀವು ಖಾರ ಬೇಕು ಅಂದರೆ ಎಕ್ಸ್ಟ್ರಾ ಹಾಕ್ಕೊಂಡು ಆಮೇಲೆ ಸಾಂಬಾರು ಜೊತೆ ಮೇಲೆ ಹಾಕ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹೇಗಿದೆ ಅಂತ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.